ಮಕ್ಕಳ, ಲಾಸ್ಟ್ ಕ್ಲಾಸಲ್ಲಿ
Yes sir.
9ರ ಮಗ್ಗಿ ಮತ್ತು 19ರ ಮಗ್ಗಿ ಬರೆಯೋ ಟ್ರಿಕ್ಗಳನ್ನು ನೋಡಿದ್ವಿ. ಇವತ್ತು 29, 39 ಮತ್ತು 49ರ ಮಗ್ಗಿ ಬರೆಯೋದು ಕಲಿಯೋಣ, ಆಯಿತಾ?
Yes sir.
ಅದಕ್ಕೂ ಸುಲಭ ಟ್ರಿಕ್ ಇದೆ, ಆದರೆ ಹೇಗೆ ಉಪಯೋಗಿಸೋದು ನೋಡೋಣ.
Yes sir.
first 29ರ ಮಗ್ಗಿ ಬರುತ್ತೆ. 29ರ ಮಗ್ಗಿ?
No sir.
Okay, 29ರ ಮಗ್ಗಿ ಬರೋ ಟ್ರಿಕ್ ಹೇಳ್ಕೊಡ್ತೀನಿ, ಸರಿಯಾಗಿ ನೋಡ್ಕೊಳ್ಳಿ. ಫಸ್ಟು 29 ಒಂದಲೇ
29.
29, ಇದು ಮಾತ್ರ ಎಲ್ಲರಿಗೂ ಗೊತ್ತಿದೆ. 29 ಒಂದಲೇ 29.
29.
ನೆಕ್ಸ್ಟ್ ಏನು ಮಾಡಬೇಕು ಅಂದ್ರೆ, ಈ ಮೊದಲನೇ ಸ್ಥಾನ ಇದೆಯಲ್ವಾ, ಇಲ್ಲಿ ಮೂರು ಮೂರನ್ನು ಸೇರಿಸ್ತಾ ಹೋಗ್ಬೇಕು.
Yes sir.
ಎಷ್ಟು ಸೇರಿಸ್ಬೇಕು?
Yes sir. 3 3.
ಮೂರು. ಫಸ್ಟ್ ಎರಡಕ್ಕೆ ಮೂರು ಸೇರಿಸಿ ಎಷ್ಟಾಯ್ತು?
5.
5. ನೆಕ್ಸ್ಟ್ ಇದಕ್ಕೆ ಮೂರು ಸೇರಿಸಿ 8, 11, 14, 17,
8. 11. 17. 18.
20,
20.
23, 26, 29. ಆಯ್ತಾ? ಈಗ ನೆಕ್ಸ್ಟ್ ಏನ್ ಮಾಡ್ಬೇಕಂದ್ರೆ, ನಿನ್ನೆ ಬರೆದ್ವಲ್ವಾ 9ರ ಮಗ್ಗಿಯಲ್ಲಿ ಮತ್ತೆ 19ರ ಮಗ್ಗಿಯಲ್ಲಿ ಕೆಳಗಿಂದ 0 1 2 ಹಾಕ್ತಾ ಹೋಗಿ.
ಹಾಂ. ಎಸ್. Yes sir.
0 1 2 3 4 5 6 7 8 9.
1 7.
ನಮ್ಮ 29ರ ಮಗ್ಗಿ ರೆಡಿ ಆಯ್ತು. ತುಂಬಾ ಸುಲಭ ಇದೆಯಲ್ವಾ?
Yes sir.
ಈಗ ಅದೇ ತರ 39ರ ಮಗ್ಗಿ ನೋಡೋಣ.
Yes sir.
39 ಒಂದ್ಲೆ
39.
39. ಓಕೆ, ಈಗ ಇಲ್ಲಿ 3 3 ಕೂಡಿದ್ವಿ ಅಲ್ವಾ?
ಹಾಂ.
ಈಗ ಇಲ್ಲಿ 4 4 ಕೊಡ್ತಾ ಹೋಗಿ.
Yes sir.
3ಕ್ಕೆ 4 ಕೂಡಿದ್ರೆ 7, ನೆಕ್ಸ್ಟ್ 4 ಕೂಡಿದ್ರೆ 11, 15, 19, 23, 27, 31, 35, 39. ಈಗ ಮತ್ತೆ ಯಥಾ ಪ್ರಕಾರ ಕೆಳಗಿಂದ 0 1 2 3 4 ಬರಿತಾ ಹೋಗಿ. 0 1 2 3 4 5 6 7 8 9. ನಮ್ಮ 39ರ ಮಗ್ಗಿ ರೆಡಿ ಆಯ್ತು.
ಈ ನೆಕ್ಸ್ಟ್ ಮುಂದೆ ನೋಡೋಣ.
Yes sir.
ಮುಂದೆ 49ರ ಮಗ್ಗಿ. 49 ಒಂದೇ?
49.
49. ಈಗ ನೀವೇ ಗೆಸ್ ಮಾಡ್ತೀರಾ ಎಷ್ಟು ಕೊಡ್ಬೇಕು ಅಂತೇಳಿ?
ಹಾ. ಹಾ.
ಇಲ್ಲಿ ಮೂರು ಕೂಡಿದ್ವಿ, ಇಲ್ಲಿ ನಾಲ್ಕು ಕೊಡ್ತಾ ಹೋದ್ವಿ.
ಇಲ್ಲ.
ಇಲ್ಲಿ ಎಷ್ಟು ಕೊಡ್ಬೇಕು?
ಐದು.
ಐದು. ನಾಲ್ಕಕ್ಕೆ ಐದು ಕೂಡಿದ್ರೆ?
ಒಂಬತ್ತು.
9, 14, 19, 24, 29, 34, 39, 44, 49. ಆಯ್ತಾ? ಈಗ ಮತ್ತೆ ಯಥಾ ಪ್ರಕಾರ ಏನ್ ಮಾಡ್ಬೇಕು?
0, 1.
ಓಕೆ, 0, 1, 2, 3 ಬರ್ತವೆ ಕೆಳಗಿಂದ.
0, 1, 2, 3, 4, 5, 6, 7, 8.
9. ಓಕೆ, ನಮ್ಮ 49ರ ಮಗ್ಗಿ ರೆಡಿ ಆಯ್ತು. ನೋಡಿ, 9ರ ಮಗ್ಗಿ ಕಲ್ತ್ವಿ, 19ರ ಮಗ್ಗಿ ಕಲ್ತ್ವಿ, 29ರ ಮಗ್ಗಿ, 39ರ ಮಗ್ಗಿ, 49ರ ಮಗ್ಗಿ ಕಲ್ತ್ವಿ. ಇದೇ ತರ 99ವರೆಗೆ ಮಗ್ಗಿನ ಸುಲಭವಾಗಿ ಬರೀಬಹುದು. ಗೊತ್ತಾಯ್ತಾ? ನೆಕ್ಸ್ಟ್ ಕ್ಲಾಸಲ್ಲಿ ಈಗ 49 ಆಯ್ತಲ್ಲ, ನೆಕ್ಸ್ಟ್ 59, 69, 79, 89, 99. ಅಲ್ಲಿವರೆಗೆ ಕಲ್ಯಾಣ ಆಯ್ತಾ?
Yes sir.